Hello friends, welcome to my channel. ತ್ರಿವಿಕ್ರಮ್ 'ಮುದ್ದು ಸೊಸೆ' ಧಾರಾವಾಹಿಗೋಸ್ಕರ ಯಾವ ಸೀರಿಯಲ್ ಅಂತ್ಯ ಆಗುತ್ತೆ? ಶೀಘ್ರದಲ್ಲೇ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರ ಆಗಲಿದೆ. ಈ ಧಾರಾವಾಹಿಗೋಸ್ಕರ ಇನ್ನು ಯಾವ ಸೀರಿಯಲ್ ಎಂಡ್ ಆಗಲಿದೆ ಅಂತ ಈಗ ತಿಳಿದುಕೊಳ್ಳೋಣ ಬನ್ನಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಈಗಾಗಲೇ ಕೆಲ ಧಾರಾವಾಹಿಗಳು ಪ್ರಸಾರ ಆಗುತ್ತಿವೆ. ಈ ಮಧ್ಯೆ ಇತ್ತೀಚೆಗೆ ನೂರು ಜನ್ಮಕ್ಕೂ ಧಾರಾವಾಹಿ ಆರಂಭ ಆಯಿತು. ಇದರ ಜೊತೆಗೆ Bhargavi L L B serial ಕೂಡ ಪ್ರಸಾರ ಆಗಲಿದೆ. ಇನ್ನು ತ್ರಿವಿಕ್ರಮ್ ಪ್ರತಿಮಾ ನಟನೆಯ ಮುದ್ದು ಸೊಸೆ ಧಾರಾವಾಹಿ ಕೂಡ ಹೊಸದಾಗಿ ಬರಲಿದೆ. ಹಾಗಾದರೆ ಯಾವ ಧಾರಾವಾಹಿ ಅಂತ್ಯ ಆಗಬಹುದು? ಕರಿಮಣಿ ಧಾರಾವಾಹಿ. ಕರಿಮಣಿ ಧಾರಾವಾಹಿಗೆ ಕಳೆದ ಬಾರಿ two point three T R P ಬಂದಿತ್ತು. ಕಳೆದ ಇಪ್ಪತ್ತೆರಡು ಎಪಿಸೋಡ್ಗಳ ಕಾಲ ಕರ್ಣ ಸಾಹಿತ್ಯ ಮದುವೆ ಎಪಿಸೋಡ್ ಪ್ರಸಾರ ಆಗಿತ್ತು. ರಾಜೇಂದ್ರ ಪ್ರಸಾದ್ ಮನೆಯ ಕುರಿತು ಕತೆ ಸಾಗುತ್ತಿದೆ. ಸಾಹಿತ್ಯ ಮೇಲೆ ಕರ್ಣನಿಗೆ ಲವ್ ಆಗಿದೆ. ಕರ್ಣ ಈಗ ಸಾಹಿತ್ಯ ಮದುವೆಯಾಗಿದ್ದಾರೆ. ಇವರಿಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಡ್ತಾರಾ, ಒಟ್ಟಿಗೆ ಬದುಕ್ತಾರಾ ಅಂತ ಕಾದು ನೋಡಬೇಕಿದೆ. ಇದರ ಜೊತೆಗೆ ಮುಂಬರುವ ಎಪಿಸೋಡ್ಗಳು ಹೇಗಿರಲಿದೆ ಎಂದು ಕಾದು ನೋಡಬೇಕಿದೆ. ಟಿ ಆರ್ ಪಿಯಲ್ಲಿ ಈ ಸೀರಿಯಲ್ ಕಡಿಮೆ ಇರೋದ್ರಿಂದ ಮುಗಿದರೂ ಆಶ್ಚರ್ಯ ಇಲ್ಲ. ದೃಷ್ಟಿಬೊಟ್ಟು ಧಾರಾವಾಹಿ. ದೃಷ್ಟಿಬೊಟ್ಟು ಧಾರಾವಾಹಿಗೆ three point eight T R P ಬಂದಿತ್ತು. ವಿಜಯ್ ಸೂರ್ಯ, ಅರ್ಪಿತಾ ಮೋಹಿತಾ ನಟನೆಯ ಧಾರಾವಾಹಿಗೆ ಒಂದು ಪ್ರಮಾಣದಲ್ಲಿ ಟಿ ಆರ್ ಪಿ ಸಿಗುತ್ತಿದೆ. ದತ್ತಾಬಾಯ್ ಹಾಗೂ ದೃಷ್ಟಿ ನಡುವೆ ಕತೆ ಸಾಗುತ್ತಿದೆ. ದತ್ತಾಬಾಯ್ ಸರ್ವನಾಶ ಮಾಡಲು ಅವನ ತಂಗಿಯರು ಹೊಂಚು ಹಾಕುತ್ತಿದ್ದಾರೆ. ಇವರನ್ನು ದೃಷ್ಟಿ ಹೇಗೆ ತಡೆಯುತ್ತಾಳೆ? ದೃಷ್ಟಿ ನಿಜ ಸ್ವರೂಪ ಗೊತ್ತಾದ ಮೇಲೆ ಅವನು ಅವಳನ್ನು ಒಪ್ಪುತ್ತಾನಾ? ಕಾದು ನೋಡಬೇಕಿದೆ. ಟಿ ಆರ್ ಪಿ ಕಾರಣಕ್ಕೆ ಈ ಸೀರಿಯಲ್ ಅಂತ್ಯ ಆದರೂ ಆಶ್ಚರ್ಯ ಇಲ್ಲ. ರಾಮಾಚಾರಿ ಧಾರಾವಾಹಿ. ರಾಮಾಚಾರಿ ಧಾರಾವಾಹಿಗೆ four point six T R P ಬರುತ್ತಿದೆ. ಮೌನ ಗುಡ್ಡೆಮನೆ ಋತ್ವಿಕ್ ಕೃಪಾಕರ್ ನಟನೆಯ ಈ ಸೀರಿಯಲ್ಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತಿದೆ. ರಾಮಾಚಾರಿ ಕುಟುಂಬದ ಕುರಿತು ಕತೆ ಸಾಗುತ್ತಿದೆ. ರಾಮಾಚಾರಿ ಕುಟುಂಬವನ್ನು ಹೇಗೆ ಚಾರು ಕಾಪಾಡಿಕೊಳ್ಳುತ್ತಾಳೆ ಎನ್ನುವುದು ಕತೆಯಾಗಿದೆ. ನಿನಗಾಗಿ ಧಾರಾವಾಹಿ. ನಿನಗಾಗಿ ಧಾರಾವಾಹಿಗೆ five point three T R P ಬಂದಿತ್ತು. ರಿತ್ವಿಕ್ ಮಾತಾಡ್, ದಿವ್ಯಾ ಹುರುಡುಗ ನಟನೆಯ ಈ ಧಾರಾವಾಹಿಯಲ್ಲಿ ಇನ್ನೂ ಒಂದಿಷ್ಟು ಕತೆಗಳು ಇವೆ. ಹೀಗಾಗಿ ಈ ಸೀರಿಯಲ್ ಎಂಡ್ ಆಗೋದು ಡೌಟ್ ಆಗಿದೆ. ಮುದ್ದು ಸೊಸೆ ಧಾರಾವಾಹಿ. ಮುದ್ದು ಸೊಸೆ ಧಾರಾವಾಹಿಯ ಪ್ರೋಮೋ ರಿಲೀಸ್ ಆಗಲಿದೆ. ಈ ಧಾರಾವಾಹಿಯಲ್ಲಿ ಪ್ರತಿಮಾ ತ್ರಿವಿಕ್ರಮ್ ನಟಿಸುತ್ತಿದ್ದಾರೆ. ಪ್ರೋಮೋ ಮೂಲಕ ಹೇಳೋದಾದರೆ ಬಾಲ್ಯ ವಿವಾಹದ ಕತೆ ಇರುವ ಹಾಗೆ ಕಾಣ್ತಿದೆ. ಈ ಸೀರಿಯಲ್ ಯಾವ ಟೈಮ್ನಲ್ಲಿ ಪ್ರಸಾರ ಆಗಲಿದೆ ಎಂಬುದು ರಿವೀಲ್ ಆಗಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ please like, share and subscribe ಮಾಡಿ.